ಬೆಂಗಳೂರಿಗೆ ಎರಡನೇ ಏರ್‌ಪೋರ್ಟ್ ಎಲ್ಲಿ? ನೆಲಮಂಗಲ, ಕನಕಪುರ ರಸ್ತೆ. ಬೆಂಗಳೂರಿನ ಯಾವ ಸ್ಥಳದಲ್ಲಿ ಎರಡನೇ ಏರ್‌ಪೋರ್ಟ್ ಆಗುತ್ತೆ? ಈ ಭಾಗದ ಜನ ಹೇಳೋದೇನು? ರಿಯಲ್ ಎಸ್ಟೇಟ್ ಉದ್ಯಮಗಳ ನಿರೀಕ್ಷೆಗಳೇನು ಎಂಬಂತಹ ಪ್ರಶ್ನೆಗಳಿಗೆ ಉತ್ತರ ಹುಡುಕಿಕೊಂಡು ನಾವು ಮೊದಲು ಹೋಗಿದ್ದು ನೆಲಮಂಗಲದ ಕಡೆಗೆ. ಬೆಂಗಳೂರು ಮಹಾನಗರಕ್ಕೆ ಎರಡನೇ ವಿಮಾನ ನಿಲ್ದಾಣ ಯಾವ ಸ್ಥಳದಲ್ಲಿ ನಿರ್ಮಾಣವಾಗಲಿದೆ ಎಂಬುದರ ಬಗ್ಗೆ ಹಲವು ತಿಂಗಳುಗಳಿಂದ ಚರ್ಚೆ ನಡೀತಾ ಇದೆ. ಯಾವ ಸ್ಥಳದಲ್ಲಿ ಆಗಬಹುದು ಎಂಬ ಕುತೂಹಲವೂ ಮೂಡಿದೆ. ನಾನೀಗ ಕುಣಿಗಲ್ ರಸ್ತೆಯ ನೆಲಮಂಗಲ ಬಳಿಯ ಮಾಗಡಿ ತಾಲೂಕಿಗೆ ಸೇರಿದ ಪ್ರದೇಶದಲ್ಲಿದ್ದೇನೆ. ಹೊಲದ ಕೆಲಸ, ಮನೆ ಕೆಲಸ ಮಾಡೋದರಲ್ಲಿ ನಿರತರಾಗಿದ್ದ ಇಲ್ಲಿನ ಜನ ನಮ್ಮನ್ನು ಕಂಡೊಡನೆ ಮಾತಿಗಿಳಿದರು. ನಿಮ್ಮೂರಿನ ಪಕ್ಕದಲ್ಲೇ ಏರ್‌ಪೋರ್ಟ್ ಬರುತ್ತಿರುವುದಕ್ಕೆ ಖುಷಿ ಇದೆಯಾ ಎಂದು ಕೇಳಿದರೆ ಅವರ ಉತ್ತರ ಖಾರವಾಗಿತ್ತು.
5 ತಲೆಮಾರಿನಿಂದ ನಾವು ನಮ್ಮ ತಾತ ಮುತ್ತಾತರ ಕಾಲದಿಂದ ವ್ಯವಸಾಯ ಮಾಡ್ತಾಯಿದ್ದೀವಿ. ಇಡೀ ಮಾಗಡಿ ತಾಲೂಕಿಗೆ, ಇಡೀ ಜಿಲ್ಲೆಗೇ ನಂಬರ್ 1 ಮಾಗಡಿ ತಾಲೂಕಲ್ಲಿ ರಾಗಿ ಹಾಕೋದು. ಇಡೀ ಜಿಲ್ಲೆಗೆ ನಂಬರ್ 1 ಮಾಗಡಿ ತಾಲೂಕಿಗೆ. ಇಡೀ ಬೆಂಗಳೂರೇ ಅರ್ಧ ಸಾಕ್ತೀವಿ ನಾವು. ಇಡೀ ಬೆಂಗಳೂರನ್ನೇ ಅರ್ಧ ಸಾಕ್ತಾಯಿದ್ವಿ. ಅಂಥವ್ರು ನಾವು ಏರ್ಪೋರ್ಟ್ ಆಯ್ತದೆ ಅಂತ ಮಾಡಿಬಿಟ್ರೆ ನಾವು ಎತ್ತ ಹೋಗೋಣ? ಏರ್ಪೋರ್ಟ್ ಸಾವಿರಾರು ಜನಕ್ಕೆ ಅನುಕೂಲ ಆಯ್ತದೆ, ಆದರೆ ಸಾವಿರಾರು ಜನ ಹಳ್ಳಿ ಅವರೆಲ್ಲ ಹಾಳಾಗಿ ಹೋಗ್ಬಿಡ್ತೀವಿ ನಾವು. ಸತ್ತೋಯ್ತು ನಾವು, ಸತ್ತೋದು ಅಂತ ಏರ್ಪೋರ್ಟ್ ಆದ ದಿನನೇ ನಾವು ಅವತ್ತು ಮಣ್ಣಾದೋ ಅಂತ ನಾವು.
ನಮ್ಮ ಮುತ್ತಾತರ ಕಾಲದಿಂದ ಇವತ್ತು ಹೆಂಗೆ ಬಾಳಿದ್ದೀವೋ ಹಂಗೆ ಬಾಳಿದ್ದೀವಿ. ಯಾವುದು ತೊಂದರೆ ಆಗಿಲ್ಲ. ನೀವು ಕೊಡೋ ದುಡ್ಡು ನಮಗೆ ಬೇಕಿಲ್ಲ. ನಮ್ಮಪ್ಪ ನಮ್ಮ ತಾತ ಸಂಪಾದನೆ ಮಾಡಿರೋ ಆಸ್ತಿ ನಮಗೆ ಬೇಕು. ಯಾವ ಕಾರಣಕ್ಕೂ ನಾವು ಬಿಟ್ಕೊಡಲ್ಲ, ನಮಗೆ ಬೇಡ. ನಾವು ಹುಟ್ಟಿರೋ ಸ್ಥಳದಾಗೆ ನಾವು ಪ್ರಾಣ ಬಿಡಬೇಕು.
ಯಾರಿಗೂ ಮಾಹಿತಿ ಗೊತ್ತಿಲ್ಲ, ಏನೋ ಏರ್ಪೋರ್ಟಿಂದ ಇದು ಮಾಡೋಕ್ಕೆ ಬಂದಾರಂತೆ ಅಂತ ನಾವೆಲ್ಲ ಸುಮ್ಮನೆ ಕೇಳ್ಕೊಳ್ಳಿ ಊಹಾಪೋಹ ಮಾಡ್ತಿದ್ದೋ. ಆಮೇಲೆ ಡ್ರೋನ್ ಕ್ಯಾಮ್ರಾ ಬಂತು, ಹಳ್ಳಹಳ್ಳಿಗೂ ಮಾರ್ಕರ್ ಮಾಡಿದ್ರು. ರೈತರಿಗೆಲ್ಲ ಇದು ಮಾಡೋಕ್ಕೆ ಯಾರೂ ಹೇಳಿಲ್ಲ, ಆಫೀಸರ್ ಬಂದು ಯಾರೂ ಹೇಳಿಲ್ಲ. ರೈತರುಗಳು ಅವರವರೇ ತಿಳ್ಕೊಂಡು ತಿಳಿದಂಥವು ಈ ಕಡೆ ಇದು ಏರ್ಪೋರ್ಟ್ ಬರ್ತಾಯಿದೆ ಸೋದರ ಹೋಬ್ಳಿಗೆ, ಈ ಭಾಗ ಮೋಟ್ಕಳ್ಳಿ ಭಾಗದಲ್ಲಿ ಏರ್ಪೋರ್ಟು ಬಂದಿದೆ ಅಂತೇಳಿ ಎಲ್ಲ ಕಡೆ ಒಕ್ಲೆಬ್ಬಿಸಿದ್ರು. ಇದು ಆಮೇಲೆ ನಾವು ಈಗ ಎಲ್ಲ ಗ್ರಾಮದವರು, ರೈತರು, ಹುಡುಗರು, ಯೂತ್ಸ್ ಎಲ್ಲ ಸೇರ್ಕೊಂಡು ಇದೊಂದು ಹಲವಾರು ಮೀಟಿಂಗ್ ಮಾಡ್ದೋ.
AAA ಅಧಿಕಾರಿಗಳು ಈ ಸ್ಥಳದಲ್ಲಿ ಪರಿಶೀಲನೆ ನಡೆಸಲು ಬಂದಾಗ ನಮ್ಮನ್ನು ಮಾತನಾಡಿಸಿಲ್ಲ, ನಮ್ಮ ಅಭಿಪ್ರಾಯವನ್ನು ಕೇಳಿಲ್ಲ ಎಂಬ ಕೋಪ ಈ ಜನರಲ್ಲಿತ್ತು.
ನಮಗೆ ಟೇಷನಿಗೆ ತಗೊಂಡೋಗ್ಲಿ, ಜೈಲಿಗೆ ತಗೊಂಡೋಗ್ಲಿ, ಪರಪ್ನಗರದಲ್ಲಿ ಕೂಡಲಿ, ನನಗೆಲ್ಲೋದ್ರೂ ನನಗೆ ಭಯ ಇಲ್ಲ. ನಾವು ಹೋಗ್ಬೇಕು. ನಮ್ಗೆ ಆಲೇ 78 ವರ್ಷ ನಮಗೀಗ. ನಮ್ಮ ಮಕ್ಕಳು ನಾವು ಚೆನ್ನಾಗಿದ್ದಷ್ಟು ದಿನ. ಈ ನಮ್ಮ ಮಕ್ಕಳು ನಮ್ಮ ಮಕ್ಳ ಕಾಲಕ್ಕೆ ಏನಪ್ಪ ಏನು ಮಾಡೋಣ? ಒಂದು ಹಸು ಕಟ್ಕೊಂಡು ಇಷ್ಟು ನಮ್ಮ ಪಸ್ಗೊಬ್ಬರ ನಾವು ರಸಗೊಬ್ಬರ ನಾವು ಜಮೀನಿಗೆ ಹಾಕಿ ಇಷ್ಟು ಬೆಳಿತೀವಿ. ಇಷ್ಟೇನೋ ಸಾಲ ಸೂಲ ಮಾಡಿ ಇಷ್ಟು ಬೋರ್ ಮಾಡ್ಕೊಂಡು ಹತ್ರಕ್ಕೆ ನೀರು ತಗೊಂಡಿದ್ದೀವಿ. ಕುಡಿಯೋಕೆ ನೀರು ಬೇಡವಾ? ನಾವು ಎಲ್ಲೋಗೋಣ, ಯಾತ ಹೋಗೋಣ? ನಮ್ಗೆ ಜಮೀನು ಬೇಕು. ನಾವು ದೇಹ ಕೊಟ್ಟರು ಭೂಮಿ ಬಿಡಲ್ಲ. ನಾವು ಮಣ್ಣಿನ ಮಕ್ಕಳು, ನಮಗೆ ಬೇಕೇ ಬೇಕು, ಜಮೀನು ಬೇಕು. ನಮ್ಮ ಅಮ್ಮಾರ ಸಮಾಧಿ ಅದೇ, ಮುನಿಯಪ್ಪ ಗುಡಿ ಚಿಕ್ಕದಾಗಿ ಮುನಿಯಪ್ಪನ ಗುಡಿ ಕಟ್ಕೊಂಡಿದ್ದೀವಿ. ದೇವಸ್ಥಾನಗಳು ಒಂದಿಷ್ಟಿಷ್ಟು ಪುಟ್ಟು ದೇವಸ್ಥಾನ ಅವೆ, ಅವೆಲ್ಲ ಬಿಟ್ಟು ನಾವು ಹೋಗೋಕ್ಕಾಗಲ್ಲ. ಅತ್ತೆ ಮಾವ ಮಾವ ತಾಯಿ ತಂದೆ ಸಮಾಧಿಗಳು ಅವೆಲ್ಲನೂ ಬಿಟ್ಟು ಹೋಗ್ಬೇಕು. ಏನೋ ನಾವು ನಡೆದಾಗ ಒಂದಿಷ್ಟು ಮೊಸರು ಅನ್ನ ಎಡೆಯಾದರೂ ಹಾಕಿ ಸೇವನೆ ಮಾಡ್ಕೋತೀವಿ. ಅದನ್ನಾದರೂ ನಾವು ಪುಣ್ಯ ಕಟ್ಕೋಬೇಕು. ಅದನ್ನು ಬಿಟ್ಟು ನಾವೆಲ್ಲೋಗೋಣ ಆಗಲ್ಲ. ನಮ್ಮ ರಕ್ತ ಭೂಮಿಗೆ ನಾವು ಕೊಟ್ಟರು ನಾವು ಜಮೀನು ಕೊಡಲ್ಲ, ಭೂಮಿ ಬೇಕು.
ಸೋಲೂರು ಹೋಬಳಿಯ ಬಹುತೇಕರು ಸಣ್ಣ ಹಿಡುವಳಿದಾರರು. 1-2 ಎಕರೆ ಜಮೀನು ಹೊಂದಿರುವವರೇ ಅಧಿಕ. ಅಂದರೆ ಇಲ್ಲಿ ಜನಸಂಖ್ಯೆ ಹೆಚ್ಚಿದ್ದರೆ ಭೂಮಿ ಕಡಿಮೆ ಇದೆ.
ಅವರವರ ಹೆಸ್ರುಗಳಲ್ಲಿ ಯಾರ್ದೂ ಇಲ್ಲ ಜಮೀನುಗಳು, ಅವ್ರವ್ರ ತಾತಿರು ಅವ್ರ ಮುತ್ತಾತಿರ ಹೆಸ್ರುಗಳಲ್ಲಿ ಐತೆ. ಇವತ್ತು ಇಲ್ಲಿರೋ ಬಡ ರೈತರುಗಳು ಅವ್ರ ಹೆಸ್ರು ಖಾತೆ ಮಾಡಿಸ್ಕೊಳೋದಕ್ಕೂ ಕಷ್ಟ ಐತೆ. ಆ ಪರಿಸ್ಥಿತಿಲಿರೋದು. ಅವ್ರು ಯಾರು ಕೊಡ್ತಾರೆ ದುಡ್ಡು? ಸತ್ತೋಗಿರೋರು ಕೊಡ್ತಾರೆ. ಅವ್ರ ದುಡ್ಡು ಎಲ್ಲಿ ತಗೊಳಕತ್ತದೆ? 3-4 ತಲೆಮಾರಿಂದನೂ ಯಾರೂ ರೆಕಾರ್ಡ್ಗಳು ಮಾಡಿಸ್ಕೊಳಕ್ಕಾಗಿಲ್ಲ ಸರ್. ದಯವಿಟ್ಟು ಆ ದುಡ್ಡು ಈಗಿನ ರೈತರು ಯಾರೋ ತಿಂದು ಸಾಯ್ತೀವಿ ಅನ್ನೋದಂತೂ ಸುಳ್ಳು. ಆ ಥರ ಪರಿಸ್ಥಿತಿಲೈತೆ.
ರೈತರ ವಿರೋಧ ಇಷ್ಟಿದ್ದರೂ ಮತ್ತೊಂದೆಡೆ ನೆಲಮಂಗಲ ಭಾಗದಲ್ಲಿ ಭೂಮಿಯ ಬೆಲೆ ಏರುತ್ತಿದೆ. ಈ ಭಾಗದಲ್ಲೇ ಏರ್ಪೋರ್ಟ್ ಆಗಬೇಕೆಂಬ ಒತ್ತಾಯವೂ ಇದೆ.
ಸರ್, ಅನೌನ್ಸ್ ಆದರೆ ಒಳ್ಳೆಯದು. ಕಾರ್ಪೊರೇಟ್ ಲೆವೆಲ್ಗೆ ನೆಲಮಂಗಲ, ಬೆಂಗಳೂರು ನೆಲಮಂಗಲ ಒಂದೇ ಆಗಿರೋದ್ರಿಂದ ಕಾರ್ಪೊರೇಟ್ ಲೆವೆಲ್ಗೆ ಬೆಳೀತದೆ. ಸುಮಾರು ಇಂಡಸ್ಟ್ರಿ ಬರ್ತದೆ, ಹೋಟೆಲ್ ಇಂಡಸ್ಟ್ರಿ ಬರುತ್ತೆ, ಪ್ರವಾಸೋದ್ಯಮ. ಒಂದು ಏರ್ಪೋರ್ಟ್ ಅಂದರೆ ಅದರದ್ದೇ ಆದ ಒಂದು ಕ್ವಾಲಿಟಿ ಆಫ್ ಕಾರ್ಪೊರೇಟ್ ಲೆವೆಲ್ಗೆ ಬೆಳೀತದೆ ಅನ್ನೋದೊಂದು ಆಸೆ ಇದೆ ಸರ್ ನಮಗೆ. ಆದರೆ ನೆಲಮಂಗಲ ಆದರೆ ಒಳ್ಳೆ ಸರ್. ಯಾಕೆಂದರೆ ಇವತ್ತು ನೀವು ಹಾಸನ ಕಡೆ, ಮಂಗಳೂರು ಕಡೆಯಿಂದ ಬನ್ನಿ, ಈ ಕಡೆ ಶಿವಮೊಗ್ಗ ಕಡೆಯಿಂದ ಬನ್ನಿ, ಈ ಕಡೆ ಬಳ್ಳಾರಿ ಕಡೆಯಿಂದ ಬನ್ನಿ, ಬೆಂಗಳೂರಿಗೆ ಹೃದಯ ಭಾಗ ಅಂತ ಇರೋದು ನೆಲಮಂಗಲ. ಎಲ್ಲೇ ಬಂದರೂ ನೆಲಮಂಗಲ ಒಂದು ಹೃದಯ ಭಾಗ ಬಂದೇ ಬೆಂಗಳೂರು ಒಳಗಡೆ ಹೋಗಬೇಕು. ಒಂದು ಟ್ರಾಫಿಕ್ಕಿಗೂ ಯೋಚನೆ ಮಾಡಿದಾಗ ಈಗ ಬೇರೆ ಬೇರೆ ಪ್ಲೇಸೆಲ್ಲ ನೋಡ್ತಾ ಇದ್ದಾರೆ, ಬಟ್ ಟ್ರಾಫಿಕ್ ನೋಡಿದಾಗ ನೆಲಮಂಗಲ ಸೂಕ್ತವಾದ ಜಾಗ ಅನಿಸುತ್ತೆ ಸರ್. ನೆಲಮಂಗಲ ಯಾಕೆ ಸೂಕ್ತ ಅಂದರೆ ಕನಕಪುರಕ್ಕೆ ಅಪ್ರೋಚ್ ಇಲ್ಲ, ಕನಕಪುರಕ್ಕೆ ಒಂದೇ ರಾಷ್ಟ್ರೀಯ ಹೆದ್ದಾರಿ ಅದು ಹೋಗುತ್ತೆ. ಸೊ ಹಾಗಾಗಿ ನನಗನ್ಸುತ್ತೆ ಅಲ್ಲಿ ಮಾಡಿದ್ರೆ ಸೂಕ್ತ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಇನ್ನು ನೂತನ ವಿಮಾನ ನಿಲ್ದಾಣ ನಿರ್ಮಾಣಕ್ಕೆ ಕನಕಪುರ ರಸ್ತೆ ಎರಡು ಕಡೆ ಸ್ಥಳ ಪರಿಶೀಲನೆ ನಡೆಸಲಾಗಿದೆ. ಒಂದು ಕಗ್ಗಲಿಪುರದ ಬಿಡದಿ ಕೈಗಾರಿಕಾ ಪ್ರದೇಶದ ಬಳಿ, ಮತ್ತೊಂದು ಹಾರೋಹಳ್ಳಿ ಸಮೀಪ. ಉಪಮುಖ್ಯಮಂತ್ರಿ DK Shivakumar ಅವರ ಕ್ಷೇತ್ರವಿದು. ಇಲ್ಲಿನ ರೈತರನ್ನು ಮಾತನಾಡಿಸಿದಾಗಲೂ ಅವರ ಅಭಿಪ್ರಾಯವೂ ಭಿನ್ನವಾಗಿರಲಿಲ್ಲ.
ಏರ್ಪೋರ್ಟವರು ಅಷ್ಟೇ, ನಾಳೆ ದಿನ ಕೆಲಸ ಕೊಡ್ತೀವಿ ಅದು ಕೊಡ್ತೀವಿ ಅಂತ ಏರ್ಪೋರ್ಟ್ ಮಾಡ್ತಾರೆ. ಅವಾಗ ಕೆಲಸ ಇರಲ್ಲ, ಏನೂ ಇರಲ್ಲ, ಮಕ್ಕಳೆಲ್ಲ ಪೋಲಿಗಳಾಗಬೇಕಾಗತ್ತೆ ಅಷ್ಟೇ ನಮ್ಮ ಮಕ್ಳುಗಳು. ಇವಾಗಾರು ರೈತರು ಕೆಲಸ ಮಾಡ್ಕೊಂಡು ಜೀವನ ಮಾಡ್ಕೊಂಡು ನಮ್ಮ ಜೀವನ ನಾವು ಸಾಗಿಸ್ಕೊಯ್ತಾ ಇದ್ದೀವಿ. ನೆಕ್ಸ್ಟ್ಗೆ ಪೋಲಿಗಳಾಗಿ ಅಲ್ಲಿ ಇಲ್ಲಿ ಅಲಿಬೇಕಾಗತ್ತೆ.
ಏನು ಇವಾಗ ಏರ್ಪೋರ್ಟ್ ಬರುತ್ತೆ ಅಂತಾರಲ್ಲ, ಏನು ಇದು ಕೊಡ್ತೀರಾ ಹೆಂಗೆ?
ಏನ?
ಜಾಗ ಜಮೀನು?
ನಾವೆಲ್ಲಿ ಹೋಗ್ಬೇಕು?
ಅದೇ ಎಷ್ಟು ಎಕರೆ ಇದೆ ನಿಮ್ಮದು?
ನಮ್ಮದು ಒಂದು 3-4 ಎಕರೆ ಇದೆ.
ಅದೇ ಹಂಗೆ ಇಲ್ಲಿ ಸರ್ವೆ ಎಲ್ಲ ಮಾಡ್ತಿದ್ರೆ ಆಗುತ್ತೆ ಅಂತ ಇದ್ದಾರೆ.
ಅದು ಆಗುತ್ತೆ ಅಂತ ಹೇಳ್ತಾರೆ. ಈಗ ನಾವೆಲ್ಲಿ ಹೋಗ್ಬೇಕು ಅಂತ.
ನಮ್ಮನ್ನೆಲ್ಲಾರು ತೊಗೊಂಡೋಗಿ ತಳ್ಬಿಡಿ ಸಮುದ್ರಕ್ಕೆ, ಆಮೇಲೆ ನಾವು ಏರ್ಪೋರ್ಟ್ ಮಾಡಿ.
ಪರಿಹಾರ ಕೊಡ್ತೀವಿ, ಜಾಸ್ತಿ ದುಡ್ಡು ಕೊಡ್ತೀವಿ ಅಂತ.
ನಿಮ್ಮ ಪರಿಹಾರ ಏನು ಬೇಡ, ನಮ್ಮ ಪರಿಹಾರ ತೊಗೊಂಡು ಏನು ಮಾಡ್ಕೊಂಡಿರಿ? ನಮಗೇನು ನಿಮ್ಮ ಪರಿಹಾರ?
ಅದೇ ದುಡ್ಡು ಬರುತ್ತಲ್ಲ, ಹೋಗಿ ಬೆಂಗಳೂರಲ್ಲಿ ರಿಯಲ್ ಎಸ್ಟೇಟ್ ಮಾಡ್ಕೊಂಡಿರ್ರಿ ಅಂತ.
ಏನು ತರೋಣ ಅದರಲ್ಲಿ? ಏನು ತಿನ್ನೋಣ ನಾವು? ದುಡ್ಡು ತಗೊಂಡು ಏನು ತಿನ್ನೋಣ? ಇದಾದ್ರು ಏನ ತಿಂತೀವಾ?
ಇಲ್ಲಿ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆಲ್ಲ ಕೆಲಸ ಸಿಗುತ್ತಲ್ಲ ಏರ್ಪೋರ್ಟಲ್ಲಿ ಕೆಲಸ ಕೊಡ್ತಾರಲ್ಲ.
ನಮ್ಮ ಕೆಲಸ ಬೇಡ, ನಮಗೆ ಇಷ್ಟು ಸಿಕ್ಕಿದ್ರೆ ಸಾಕು.
ಆದರೆ ಬೆಂಗಳೂರು ಉತ್ತರ ಭಾಗದಲ್ಲಿ ಈಗಾಗಲೇ ದೇವನಹಳ್ಳಿ ವಿಮಾನ ನಿಲ್ದಾಣವಿದ್ದು, ನೆಲಮಂಗಲದಲ್ಲೂ ಏರ್ಪೋರ್ಟ್ ಆದರೆ ಎರಡೂ ವಿಮಾನ ನಿಲ್ದಾಣಗಳು ತುಂಬಾ ಹತ್ತಿರವಾಗುತ್ತವೆ. ಕನಕಪುರವೇ ಎರಡನೇ ವಿಮಾನ ನಿಲ್ದಾಣ ನಿರ್ಮಾಣಕ್ಕೆ ಸೂಕ್ತ ಎನ್ನುತ್ತಾರೆ ಇಲ್ಲಿನ ಉದ್ಯಮಿಗಳು, ಗುತ್ತಿಗೆದಾರರು.
ಈಗಾಗಲೇ ಈ ಭಾಗದಲ್ಲಿ ಹಾರೋಹಳ್ಳಿ, ಬಿಡದಿ, ಕನಕಪುರದಲ್ಲಿ ಸಾಕಷ್ಟು ಇಂಡಸ್ಟ್ರಿಯಲ್ ಏರಿಯಾಗಳು ಬಂದಿದ್ದಾವೆ. ಇಂಡಸ್ಟ್ರಿಗಳು ಬೆಳವಣಿಗೆ ಚೆನ್ನಾಗಿದೆ. ಜೊತೆಗೆ ನಮಗೆ ಎಲೆಕ್ಟ್ರಾನಿಕ್ ಸಿಟಿ ಕೂಡ ಕನಕಪುರ ರಸ್ತೆಗೆ ಹತ್ತಿರ ಆಗಿದೆ, ನೈಸ್ ರೋಡ್ ಇದೆ. ಈ ಒಂದು ಭಾಗದಲ್ಲಿ ರೈತರಿಗೆ ವಿಶೇಷವಾಗಿ ದೊಡ್ಡ ಅನುಕೂಲ ಆಗುತ್ತೆ. ಒಂದು, ಎಲ್ಲ ರೀತಿಯ ತರಕಾರಿ ಬೆಳೆಗಳು, ಹೂವಿನ ಬೆಳೆಗಳನ್ನು ಮಾಡ್ತಿದ್ದಾರೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬಂದಾಗ ರಫ್ತು ಮಾಡಲಿಕ್ಕೆ ಒಳ್ಳೆಯ ಅವಕಾಶ ಇದೆ. ಮತ್ತು ಈ ಭಾಗದಲ್ಲಿ ಮಾಡೋದ್ರಿಂದ ಏನು ನಮ್ಮ ಚಾಮರಾಜನಗರ, ಕೊಳ್ಳೇಗಾಲ, ಮೈಸೂರು, ಮಳವಳ್ಳಿ ಭಾಗದ ಹಿಂದುಳಿದ ಪ್ರದೇಶದ ಒಂದು ಕನೆಕ್ಟಿವಿಟಿ ಕೂಡ ಸಿಗುತ್ತೆ. ಅಲ್ಲ ರೈತರ ಬೆಳೆದಂಥ ಬೆಳೆಗಳಿಗೆ ಅಥವಾ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಒಂದು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ಗಳು ಕೂಡ ಒಳ್ಳೆಯದಾಗುತ್ತೆ ಈ ಭಾಗದಲ್ಲಿ ಬರೋದ್ರಿಂದ. ಏನೇ ಆದರೂ ನಾವು ಏನೇ ಯೋಚನೆ ಮಾಡಿದ್ರೂ ಇಂಟರ್ನ್ಯಾಷನಲ್ ಲೆವೆಲಲ್ಲೇ ಯೋಚನೆ ಮಾಡಬೇಕಾಗತ್ತೆ. ಆ ಇಂಟರ್ನ್ಯಾಷನಲ್ ಲೆವೆಲ್ ಯೋಚನೆ ಮಾಡಿದಾಗ ಎಲ್ಲ ರೀತಿಯಲ್ಲೂ ಒಂದು ವ್ಯಾಪಾರ ಮಾಡೋಕ್ಕಾಯಿತು ಅಂದರೆ ರಫ್ತು ಸಾಗಾಣಿಕೆ ಆಗುತ್ತೆ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಂದಾಗ ಹಲವಾರು ಕಂಪ್ನಿಗಳಲ್ಲಿ ಎಸ್ಟಾಬ್ಲಿಷ್ ಆಗ್ತದೆ, ಸ್ಥಳೀಯರಿಗೆ ಉದ್ಯೋಗ ಸಿಗುತ್ತೆ, ಮಕ್ಕಳು ಯೋಚನೆ ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಯುತ್ತೆ. ನಮ್ಮಲ್ಲಿ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ, ನಾವು ಈ ವಿಶ್ವದಲ್ಲಿ ಎಲ್ಲಿ ಬೇಕಾದ್ರೂ ಪರ್ಯಟನೆ ಮಾಡ್ಬೋದು, ಒಂದು ಹೈಯರ್ ಎಜುಕೇಷನ್ಗೆ ಹೋಗ್ಬೋದು, ಕೆಲಸಕ್ಕೆ ಹೋಗ್ಬೋದು. ನಮ್ಮ ಸ್ಥಳೀಯ ಸಮೀಪ ಇದ್ದಾಗ ಆ ಯೋಚನೆ ಬರುತ್ತೆ, ದೂರ ಇದ್ದಾಗ ಆ ಯೋಚನೆ ಬರುತ್ತೆ ಭಾಳ ಕಡಿಮೆ.
ಆದರೆ ಇದೇ ಭಾಗದಲ್ಲಿ ಆನೆ ಕಾರಿಡಾರ್ ಇದೆ. ಮಧುಮಲೈ, ನಾಗರಹೊಳೆ, ಮಹದೇಶ್ವರ ಬೆಟ್ಟ, ಬನ್ನೇರುಘಟ್ಟದಿಂದ ತಮಿಳುನಾಡಿಗೆ ಆನೆಗಳು ಓಡಾಡುತ್ತವೆ. ಸಾಕಷ್ಟು ಅರಣ್ಯ ಪ್ರದೇಶವೂ ಇದೆ. ಇಲ್ಲಿ ವಿಮಾನ ನಿಲ್ದಾಣ ನಿರ್ಮಾಣವಾದರೆ ಪ್ರಾಣಿ ಪಕ್ಷಿಗಳಿಗೂ ತೊಂದರೆಯಾಗುತ್ತದೆ ಎನ್ನುತ್ತಾರೆ ಈ ಭಾಗದ ಪರಿಸರ ಪ್ರೇಮಿಗಳು. ಈವರೆಗೆ ನಿರ್ದಿಷ್ಟವಾಗಿ ಯಾವ ಸ್ಥಳದಲ್ಲಿ ಎರಡನೇ ಏರ್ಪೋರ್ಟ್ ಬರಲಿದೆ ಎಂಬ ಬಗ್ಗೆ ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರವಾಗಲಿ ಸುಳಿವು ನೀಡಿಲ್ಲ. ಒಂದು ಏರ್ಪೋರ್ಟ್ ನಿರ್ಮಿಸಲು ಕನಿಷ್ಠ 4,000 ಎಕರೆಯಷ್ಟು ಜಾಗ ಬೇಕಾಗುತ್ತದೆ. ನೆಲಮಂಗಲ ಬಳಿ 5,400 ಎಕರೆ, ಕನಕಪುರ ರಸ್ತೆಯಲ್ಲಿ 5,000 ಎಕರೆ ಜಾಗ ಗುರುತಿಸಲಾಗಿದೆ ಎಂದು ಹೇಳಲಾಗಿದೆ. ಇನ್ನು ಈ ಮೊದಲು ನೆಲಮಂಗಲದಲ್ಲಿ ಎಕರೆಗೆ 2 ಕೋಟಿ ರೂಪಾಯಿ ಇದ್ದದ್ದು ಈಗ 4 ಕೋಟಿ ರೂಪಾಯಿಗೆ ಏರಿದೆ. ಕನಕಪುರ ಭಾಗದಲ್ಲಿಯೂ ಮುಖ್ಯ ರಸ್ತೆ ಬಳಿಯ ಜಮೀನಿಗೆ ಎಕರೆಗೆ 4 ಕೋಟಿ ರೂಪಾಯಿಯಿಂದ 6 ಕೋಟಿವರೆಗೆ ಮತ್ತು ಒಳರಸ್ತೆಯ ಬಳಿಯ ಜಮೀನಿಗೆ 2 ಕೋಟಿ ರೂಪಾಯಿಯಿಂದ 4 ಕೋಟಿ ರೂಪಾಯಿವರೆಗೆ ಬೆಲೆ ಇದೆ ಎಂದು ರಿಯಲ್ ಎಸ್ಟೇಟ್ ಉದ್ಯಮಿಗಳು ಹೇಳುತ್ತಾರೆ. ಭೂಮಿಯ ಮೌಲ್ಯ ಎಷ್ಟೇ ಹೆಚ್ಚಾದರೂ ಈ ಎರಡೂ ಭಾಗದಲ್ಲಿ ರೈತರು ತಮ್ಮ ಜಮೀನು ಕೊಡಲು ಹಿಂದೇಟು ಹಾಕುತ್ತಿದ್ದಾರೆ. ಬೆಂಗಳೂರಿನಲ್ಲಿ ಹೊಸ ವಿಮಾನ ನಿಲ್ದಾಣ ನಿರ್ಮಿಸುವ ಹುಮ್ಮಸ್ಸಿನಲ್ಲಿರುವ ಸರ್ಕಾರ ಮತ್ತು ರೈತರ ನಡುವೆ ಅಂತಿಮ ನಗು ಯಾರದ್ದಾಗಲಿದೆ ಎಂಬ ಪ್ರಶ್ನೆಗೆ ಕಾಲವೇ ಉತ್ತರ ನೀಡಬೇಕಿದೆ.